ಆಕಿ ಉಸಾಬರಿಗೆ ಬರಬೇಡ. ಯಾಕಂದ್ರ ಆಕಿಗೊಂದ ಮಗಳ ಐತಿ, ಆಕಿದ ಆಲ್ರೆಡಿ ಮದುವೆ ಆಗೈತಿ, ನಿಮ್ಗೆ ಎಲ್ಲಾರಿಗೂ ಗೊತ್ತೈತಿ. ಇನ್ನ ಆಕಿ ಉಸಾಬರಿಗೆ ಬರಬ್ಯಾಡ್ರಪ್ಪ. ನಾ ನಿಮ್ಮನ್ನ ಕೇಳ್ಕೋದು ಇಷ್ಟ.
ಒಂಟಿ ಕಾನನದಿನಿ ಬರೆ ಅಲೆವೆ ಆಕೆ ಮರುಳೇ, ಇದು ಇರುಳ ಚದುರಂಗ ತಿಳಿದುಕೋ, ನೀ ಕಥಲೆ ಕೋನೆ ಮಗಳೇ. ನಿಂತ ನೀರು ಬದುಕು ಕೊನೆ ಆಯ್ತು ಕನಸು ಇದಕ್ಕೂ, ಎದೆಗವಚಿ ನಿಂತು ಸರಿಯಾಗಿ ಕುಂತು ಬರಡಾಯ್ತು ನಿನ್ನ ಬದುಕು.
ನಿನಗ ಹೇರ ಕೇಳುದಿಲ್ಲ ನೀ, ನಿನ್ನ ಸಂಬಂಧ ಸಾಕಾಗೈತೆವ್ವ ನನಗ. ಮೊದ್ಲಾದ್ರೂ ಐಶು ನೀ ಇದನ್ನ ಮಾಡಿದೆ, ಈಗ ಒಂದ್ ದೊಡ್ಡ ಮಗದ ಐತೆವ್ವ ನಿಂಗ, ಇನ್ನರೇ ಸುಧಾರಾಸ. ಏನ್ ಹೇಳೋದು ನಿನಗ, ಸಾಕಾಗೈತಿ ನಿನಗ. ಮುಂದರೆ ಚಲೋ ಆಗವ್ವ, ನಾ ಏನ್ ಜಾಸ್ತಿ ಹೇಳೋದಿಲ್ಲ ನಿನಗ.
ಯವ್ವ, ನೀ ಎಲ್ಲಿ ಹೋಗಿದ್ದೆ? ಯಾವಾಗಂದ್ರ ಆತ ನಿನ್ ಹುಡ್ಕ್ಯಾಡಕತ್ತಿದ್ದನ.
ಹ್ಮ್ ನಿಮ್ಮ ಅವ್ವ ದೊಡ್ಡ ಗಣಂದಾರಿ ಕೆಲಸ ಮಾಡಾಕ ಹೋಗ್ಯಾವ. ಐಶು ಬಾ ಇಲ್ಲಿ ಕೊಂಡು ಬಾ.
ಏನ್ ಕೇಳಿದ ಮಗದ ಗೊತ್ತಾತು? ಇಷ್ಟು ದೊಡ್ಡ ಮಗದ ಅದಾಳ, ವಿಚಾರ ಮಾಡಿ ಸ್ವಲ್ಪ. ಮೊದ್ಲೇನೋ ಆಗಿದ್ದ ಆಗಿ ಹೋತ, ಇನ್ ಮುಂದರೆ ಚಂದಂಗಿರೋದು ಕಲಿ. ನಿಮ್ಮ ಅಣ್ಣ ಯಾಕೆ ಹೇಳ್ತಾನ ಅನ್ನೋದ ಅರ್ಥ ಮಾಡ್ಕೋ ಸ್ವಲ್ಪ. ನೀ ಏನ ಸಣ್ಣಕ್ಕೆಲ್ಲ, ಹತ್ತು ವರ್ಷ ಆತ ಗಂಡನ ಮನ್ಯಾಗ ಜನ್ಮ ಮಾಡಾಕೈತಿ, ಸರಿಕ್ ಮಗದ ಬಂದಂಗ ಬಂದಾಳ. ಈಗೂ ಇಂಥದ್ ಬೇಕು. ನೋಡಿದ ಮಂದಿರಿ ಏನಂದಾರ? ಊರಾಗ ಚಂದ ಬಾಳೆ ಮಾಡಿದವ್ರು ನಾವು. ಏನ್ ಹೇಳಿರು ಶೆಟ್ಟ ಬಡ್ಡಿಂದ ಇದನ್ನ ಮಾಡ್ಕೋತ ಬಂದದಕ್ಕೆ. ಯಾಕೆ ಫೋನ್ ಹಚ್ಚು ಬಂದದೇನು? ಹಲೋ, ಹಾ ಹೇಳ. ಎಟ್ಲ ಊಟ ಬಂದಿಲ್ಲ? ಎಲ್ಲಿ ಬಸ್ ಸ್ಟ್ಯಾಂಡ್ದಾಗದಿ? ಆಯ್ತು, ಅಲ್ಲೇ ಇರಂಗಾರ ಬರ್ತೇನೆ ನಾ ಈಗ.
ಹಾ ಆಯ್ತ್ ಆಯ್ತ್ರಿ, ಬರ್ರಿ ಜಲ್ದಿ ಬರ್ರಿ, ಬಂದ್ ಕೂತ್ ಬಾಳೊತ್ತಾತ್ನಾ. ಸರಿ.
ಐಶು, ನಿಮ್ಮ ವೈನಿ ಬಂದ ಅಂತ ಕರ್ಕೊಂಡ್ ಬರ್ತಾನ.
ಹಾ ಅಣ್ಣ. ಹಾ.
ಆಕಿಗೆ ಏನ್ರ ತಿನ್ನಾಕ ಮಾಡ ಸ್ವಲ್ಪ.
ಹ್ಞೂ ಅಣ್ಣ, ಮಾಡ್ತೇನೆ.
ಬಂದ್ ಕೂತ ಎಷ್ಟೊತ್ತಾತ, ಒಂದ್ ತಾಸಾತು ಫೋನ್ ಹಚ್ಚಿ ಬರ್ತೇನ್ ಬರ್ತೇನೆ ಅನ್ನಕತ್ತಾರು, ಇನ್ನೂ ತನ ಬರ್ವಾರ. ನನ್ ಮ್ಯಾಲ ಎಷ್ಟು ಪ್ರೀತಿ ಇದ್ರು ಅವ್ರು, ಆಗ ಒಂದ್ ಐದ್ ನಿಮಿಷಕ್ಕ ಬರ್ತಿದ್ರು. ಈಗ ಯಾಕೆ ಹಿಂಗ್ ಮಾಡಾಕತ್ತಾರ ಅಂಬಲ್.
ಬಂದಾಳ ಆಮಲ, ಮೊದ್ಲ ಲೇಟ್ ಆತು, ಬೇಯಾಕ ಚಾಲು ಮಾಡ್ತಾ ಬಾತಾತ್ ಬಂದ. ಬ
ನಾ ಫೋನ್ ಹಚ್ಚಿ ಎಷ್ಟೊತ್ತಾತ್ರಿ, ಒಂದ್ ತಾಸ ಆತ. ಈಗ ಬಾಳತಾತು ಬಂದ ಅಂತ ಹೇಳ್ತಿರ್ಲ.
ಇರ್ಲಿ ಬಾ. ಇನ್ನ
ನಾ ಬಂದ ಒಂದ್ ಐದ್ ನಿಮಿಷಕ್ಕಂದ್ರ ಕರ್ಯಾಕ್ ಬರೋವ್ರ. ಇವತ್ ಯಾಕೆ ಇಷ್ಟೊತ್ತಕ ಮಾಡಿದ್ರಿ ನೀವ?
ಏನ್ ಮಾಡ್ತಿ, ಮನ್ಯಾಗ ಕೆಲ್ಸ ಇದ್ದು. ಆ ಐಶು ಒಬ್ಬಕ್ಕೆ ಬಂದಾಳ ಗಂಡನ್ ಜೋಡಿ ಜಗಾಡಿ.
ಒಂದು ಒಕ್ಕರ್ಸ್ಕೊಂಡ್ ಬಿಡ್ತು ಇದು. ಇದನ್ನ ಹೆಂಗರೆ ಮಾಡಿ ಶನಿನ ನಮ್ಮ ಮನೆಯಿಂದ ದೂರ ಕಳ್ಸಾಕಬೇಕ. ಕಳಿಸ್ತಾನೆ.
ಏನ್ ವಿಚಾರ ಮಾಡಾಕತ್ತಿ?
ಏನಿಲ್ರಿ, ಹೋಗನ್ರಿ ಮನೆಗೆ.
ಬಾ ಹೋಗುನು. ಜಾತ್ರೆ ಅದು ಜೋರ್ ಮಾಡಿ ಬಂದಿಲ್ಲ?
ಹ್ಮ್ ಮಾಡಿ.
ರೀ ಯಾಕ್ರಿ ಗಾಡಿ ಯಾಕೆ ನಿಲ್ಲಿಸ್ರಿ?
ಇಲ್ಲ, ಈಗ ಏನಾಗೈತಂದ್ರ ಹೊಲ್ದಾಗಿನ ಮನ್ಯಾಗ ತಂಡಿ ಭಾಳ ಐತಿ, ಸುಮ್ನ ಬ್ಯಾಡ ಊರಾಗನ ಇರೋನು. ಊರಾಗಿನ ಮನ್ಯಾಗ ನಾವ್ನ ನನ್ನ ಹೆಂಡತಿ ಅಂತೂ ಬಂದದ. ಇನ್ನ ಇವ್ರು ಹೊಲ್ದಾಗಿದ್ರ ಮುತ್ಯ ಅಂತೂ ಬಿಡುದಿಲ್ಲ ಐಶುನ. ಬ್ಯಾಡ, ಊರಾಗಿನ ಮನ್ಯಾಗ ಇಡ್ಸುನು ಇವ್ರನ್ನ. ಯಾಕಂದ್ರ ಊರಾಗ ನಾಲ್ಕು ಮಂದಿ ನೋಡ್ತಿರ್ತಾರೋ, ಮನಿ ಸನೇಕ್ ಬರುದಿಲ್ಲ ಇವ್ ಮಗ ಮುತ್ಯ.
ಹೆಂಡತಿ ಮೇಲೆ ಎಷ್ಟು ಕಾಳಜಿನ ಏನೋ, ಹೆಂಡತಿ ಮೇಲೆ ಕಾಳಜಿ ಇದ್ರನಲ್ಲ ಬಿಸಿ ರೊಟ್ಟಿ ಸಿಗು.
ಹ್ಮ್ ಅದಕ್ಕ ಮತ್ ಕಾಳಜಿ ಅದನ್ ನಾನ.
ಹಾ ಗೊತ್ತಾಯ್ತ್ ನೋಡ್ರಿ.
ಐಶು ಐಶು
ಅಣ್ಣ ಅಣ್ಣ ಯಾವ ಒಬ್ಬ ಬಂದಿಲ್ಲ, ವೈನಿ ಎಲ್ಲದಾರ?
ಅದೆಲ್ಲ ಬ್ಯಾಡ, ಈಗ ನೋಡ ಇಲ್ಲಿ ಇರೋದು ಬೇಡ. ನಿಮ್ಮ ವೈನಿಗೆ ಊರಾಗಿನ ಮನ್ಯಾಗ ಬಿಟ್ಟು ಬಂದನ, ನೀನು ಬ್ಯಾಗ್ ತಗೋ ನಡಿ, ಊರಾಗಿನ ಮನ್ಯಾಗ ಇರೋನು.
ಯಾಕಣ್ಣ ಇಲ್ಲೇ ಇರ್ತಿದ್ವಲ್ಲ?
ಬ್ಯಾಡ, ಮಾತಾಡ್ಬೇಡ. ಪುಟ್ಟಿ ಕರಿ, ಪಟ್ನ ಬ್ಯಾಗ್ ತಗೊಂಬ ಹೋಗುನು. ಪುಟ್ಟಿ ಬಾರವ್ವ.
ಹಾ ಬನ್ರಿ.
ಕರ್ಕೊಂಬಂದ್ ತಂಗಿಗೆ.
ಹ್ಮ್ ಆರಾಮದೀವ?
ಹಾ ಆರಾಮದ, ನೀವು ಆರಾಮದಿರ ಏನಿ?
ಹಾ ಆರಾಮದೇನಿ. ಯಾಕ ಏನು ಜಗಳ ಅಂತಂದಂದ ಹೇಳಿದ ನಿಮ್ಮಣ್ಣ?
ಏನು ಇಲ್ರಿ, ಹಂಗಾರಿ.
ಹೌದಾ? ಹಾ ಇರ್ಲಿ ಬಿಡ್, ಎಲ್ಲಾರ ಮನ್ಯಾಗ ಇರುದನ ನಡಿ.
ನನ್ನ ಹೆಂಡತಿ ನನ್ನ ತಂಗಿ ಮೇಲೆ ಎಷ್ಟು ಜೀವ ಅದಾವ ನೋಡು. ಆಕಿ ಬೇಡ್ರ ಜೀವ ಕೊಡಾಕು ರೆಡಿ ಅದಾವ. ಎಲ್ಲಾರು ಮನೆಗೆ ಹೋದಾಗ ನಾದ್ನೇರದು ಜಗಾಳಿ ಸಾಯ್ತಾಳ. ತುಂಬಿದ ಮನ್ಯಾಗ ಹಿಂಗ್ ಹೆಂಡ್ರ ಇದ್ರಂದ್ರ ನಗುನ ತುಂಬಿರ್ತೈತಿ, ಜೀವನ ಸುಖವಾಗಿರ್ತೈತಿ ನೋಡಪ್ಪ.
ರೀ ಅಡ್ಗಿ ಮಾಡತ್ತೇನಿ, ಊಟ ಮಾಡೇ ಹೋಗಕ್ರಲ್ಲ.
ನಂಗೀಗ ಊಟ ಬೇಡ, ಆಚ ಕಡೆ ಮನ್ಯಾಗ ಊಟ ಮಾಡೇ ಬಂದೇನೆ. ನಂದ ಸ್ವಲ್ಪ ಕೆಲಸ ಐತಿ, ಊರಾಗ ಹೋಗಿ ಬರ್ತಾನೆ.
ಹ್ಮ್ ಸರಿ ಹೋಗ್ ಬರ್ರಿ, ಎಲ್ಲಾರು ಕೂಡ ಊಟ ಮಾಡು.
ಹಾ ಬಾಯ್ಲಿ.
ಯಾಕ್ರಿ ಏನಾತ?
ನೋಡ, ತಂಗಿ ಗಂಡನ ಜೋಡಿ ಜಗಾಡಿ ಗಂಡನ ಮನ್ಯಾಗ ಕಷ್ಟಪಟ್ಟ ಇಲ್ಲಿ ಬಂದಾಳ.
ಹ್ಮ್
ಆಕಿಗೆ ನಾವ ಸುಖದಿಂದ ನೋಡ್ಕೋಬೇಕು. ಅದಕ್ಕೆ ದಯವಿಟ್ಟು ನಿನ್ನ ಒಂದ ಮಾತ ಕೇಳ್ಕೊತೇನೆ ನಾನು, ಆಕಿಗೆ ಏನೂ ತ್ರಾಸ ಕೊಡಬೇಡ.
ಹ್ಮ್ ಹ್ಮ್
ನನ್ನ ಪ್ರೀತಿ ತಂಗಿ ಅದಾಳ, ಅವ್ವ ಏನೋ ಮಾಡಿ ಹೋದದಕ್ಕೆ, ಆದ್ರ ಈಗ ಅದನ್ನ ನಾವು ಅನುಭವಿಸ್ಬೇಕಾಗೈತಿ. ಅದಕ್ಕ ಆಕಿ ಕಷ್ಟ ಕೊಡಾಕ ಹೋಗ್ಬೇಡ.
ಅಯ್ಯೋ ನಾ ಯಾಕೆ ಕಷ್ಟ ಕೊಡ್ಲಿ ರೀ? ಅಲ್ರಿ ನಾದ್ನಿ ಅಂತಂದ್ರ ಹೆತ್ ಮಗಳ್ರಿ, ಹೆತ್ ಮಗಳಂಗ್ ನೋಡ್ಕೊತೇನೆ, ನೀವು ಕಾಳಜಿ ಬಿಡ್ರಿ. ಹೊರಗ್ ಹೋಗಾತೇನ ಅನ್ನತಿರ್ಲ, ಹೋಗ್ಬರ್ರಿ.
ನಿನ್ ಮ್ಯಾಲ ಬಾಳ ನಂಬಿಕೆ ಐತಿ ನನಗೆ, ಅದಕ್ಕೆ ನಾ ನಿನಗೆ ಅಟ್ಟ ಪ್ರೀತಿ ಮಾಡ್ತೇನೆ. ಆಯ್ತು, ನಾನು ಒಂದ್ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೀನಿ.
ಹಾ
ಅಡಿಗೆ ಅದು ಮಾಡು, ಊಟ ಮಾಡ್ರಿ ಎಲ್ಲಾರು.
ಅಷ್ಟೊತ್ತಿಗೆ ನೀವು ಬರ್ರಿ, ಎಲ್ಲಾರು ಕೂಡನ ಮಾಡ್ಬಿಡು ಊಟ.
ಆಯ್ತು.
ಯಾವಾಗ ನೋಡ್ರಿ ಬರೇ ಮೊಬೈಲ್ ಮೊಬೈಲ್ ಮೊಬೈಲ್. ಎಲ್ಲದಾಳ ನಿಮ್ಮ ಕಾಣವಾಳ?
ಅಲ್ಲಿ ಒಳಗ ಅದಾಳ ನೋಡತ್ತಿ.
ಹೌದು, ನೀ ಹೊರಗೆ ಹೋಗು, ಆಟ ಆಡ್ಕೋಗಪ್ಪಿ. ಐಶೋ
ಹಾ ಏನ್ ವೈನಿ?
ಬಾ ಹೊರಗ.
ಹಾ ವೈನಿ ರೀ.
ಏನ ಒಳಗ್ ಹೋಗಿ ರೂಮ್ ಸೇರ್ಕೊಂಡ್ರ ಇಲ್ಲಿ ಕೆಲಸ ಮಾಡೋರ್ಯಾರ? ಇಷ್ಟೆಲ್ಲ ಕಸ ಬಿದ್ದೈತಿ, ಕಸಾದು ಹುಡುಗದದು ದಿಕ್ಕ ದಶೆ ಏನಿಲ್ಲ.
ಹಾ ವೈನಿ ರೀ, ಕೊಡತ್ತೇನ್ರಿ.
ಹಾ ಏನ್ ಹುಡುಕ್ತನ್ರಿ, ಇನ್ನ ಯಾಕೆ ನಿಂತಿದ್ಯಾ? ಹೋಗ್ ಕಸಬರಿಗೆ ತಗೊಂಬ ಹುಡುಗ.
ಕಸ ನೋಡಿರ ಇಷ್ಟು ಬಿದ್ದೈತಿ. ಕಸ ಹುಡುಗಂತಂದ್ರ ಹ್ಞೂ ಐನಿ ಅಂತ ಒಳಗೆ ಹೋದ್ಲು. ಅಲ್ಲ, ಇಷ್ಟು ಕುಣ ಬಾಂಡೆ ಅದಾವು, ಇಷ್ಟು ಡಿಗ್ ಗಂಟ್ಲೆ ಒಗ್ಯಾಣ ಅದಾವು, ಅದನ್ನೆಲ್ಲ ಮಾಡೋರು ಯಾರ, ಒಗ್ಯಾರ ಯಾರ, ಬಾಂಡೆ ತಿಕ್ಕಾರ ಯಾರ? ಎಲ್ಲ ಹಸ್ತ ನಿಕ್ಕಿ ಕಡೆಯಿಂದ ಮಾಡ್ಲಿ. ಕೆಲಸ ಮಾಡಂದ್ರ ದಿಮಾಕ್ ಮಾಡ್ತಾವ, ದಿಮಾಕ್ ಗೇಡಿಗಳು.
ವೈನೀರಿ, ಒಂದ್ ಸ್ವಲ್ಪ ನೋಡ್ಕೊಂತ ಮಾತಾಡ್ರಿ. ನಾ ಈ ಮನಿ ಕೆಲಸದಾಕಿ ಅಲ್ಲ, ಈ ಮನಿ ಮಗಳದನ್ನ.
ಯಾರ್ಯಾರ ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇದ್ರ ಚಲೋ. ನಮ್ಮ ಮನೆಗೆ ಬಂದು ನಮಗ ಮಾತಾಡ್ತಾವ. ನಾವು ಗಂಡ ಹೆಂಡತಿ ಇಬ್ರೇ ಎಂತ ಚಂದ ಇದ್ದೀವು, ಇವ್ಯಾಡ್ ನಾಯಿಗಳು ಬಂದು ನಮಗ್ ಮೂಲ ಆಗ್ಯಾವ ಇಲ್ಲಿ.
ನನ್ನ ಗಂಡ ನನ್ನ ಚಂದಂಗೆ ನೋಡ್ಕೊಂಡಿದ್ರೆ ನನ್ನ ಜೀವನ ಯಾಕೆ ಹಿಂಗಾಗ್ತಿತ್ತು? ಇವ್ರ ಕೈ ನಾಯಿನಾದ್ರೂ ಯಾಕೆ ಅನ್ಸ್ಕೋಬೇಕಾಗಿತ್ತು ನಾನು?
ಏನ್ ಮಾಡತ್ತೀನಿ? ಇನ್ನ ಕಸ ಹುಡುಗುದ್ರಾಗ ಅದಿ? ಅಲ್ಲ, ಕಸ ಹುಡುಗುದ ಮುಗುದಿಲ್ಲ, ಇನ್ನ ಡಿಗ್ ಗಂಟ್ಲೆ ಬಾಂಡೆ ಅದಾವ, ಒಗ್ಯಾಣ ಅದಾವ, ಎಲ್ಲ ಯಾವಾಗ ಮಾಡ್ತೀನಿ? ಅಡ್ಗಿನೂ ನೀನ ಮಾಡ್ದ? ನಾ ಏನು ಮಾಡಂಗಿಲ್ಲ ನೋಡ.
ಓಯ್, ಒಳಗೆ ಹಾಕೊಂಟಿ ಒಗ್ಯಾಣ ಯಾರು ಹೊಕ್ಕೊಂಬರವ್ರ? ಹೋಗ ಒಗ್ಯಾಣ ಹೊಕ್ಕೊಂಬರೋಗ. ಹೊಂಟ್ಲ ಬರೀ ಯಾವಾಗ ನೋಡ್ರು ರೂಮ್ ಸೇರ್ಕೊಳ್ದನ. ಹೆಂಗೆ ಹೊಕ್ಕಾಳ ನೋಡು. ಈಕಿನ್ ಹೆಂಗಾರ ಮಾಡಿ ಹೊರಗೆ ಕಳಿಸ್ಬೇಕಲ್ಲ. ನನ್ನ ಗಂಡ ಒಂದ ಇದ್ದಿದ್ದೊಂದು ಇಲ್ಲದ್ದೊಂದು ಹೇಳಿ ಬ್ರೈನ್ ವಾಶ್ ಮಾಡಿ ಈಕಿನ ಗಂಡನ ಮನೆಗೆ ಕಳಿಸ್ಬೇಕ. ಮಾಡ್ತಾನೆ ಬಿಡುದಿಲ್ಲ.
ಯವ್ವ, ಅತ್ತಿ ಎಲ್ಲಾ ದಗದ ನಿನ್ಗ ಹಚ್ಚತಾಳ.
ಏನ್ ಮಾಡೋದುವ, ನಮ್ಮ ಹಣೆ ಬಾರ್ ಭಾಳ ಸುಮಾರು ಐತಿ, ಮಾಡಬೇಕ.
ಯವ್ವ, ನೀನ ನಂಗ ಉಗ್ದುದ್ ಕೊಡ, ನಾ ಹಿಂಡಿ ಒಣಗ್ ಹಾಕ್ ಬರ್ತೇನೆ.
ಚಾವಿದಾಗ ನೀರೊಂದ್ ಖಾಲಿ ಆಗೈತಿ, ಒಂದೆರಡು ಕೊಡ ನೀರ್ ತಗೊಂಬರ್ತೀನಿ ಗಪ್.
ಕಾವ್ಯ,
ಹಾ ಬನ್ರಿ. ಮತ್ತೇನ್ರಿ ಮಧ್ಯಾಹ್ನ ಬರ್ತೇನೆ ಅಂತ ನಂದು ಎಷ್ಟು ಲೇಟ್ ಮಾಡಿ ಬಂದ್ರಲ್ಲ.
ಏನ್ ಮಾಡ್ತೀಯ, ಅಲ್ಲಿ ಕೆಲಸಗಳು ಮುಗಿಬೇಕಲ್ಲ. ಚೇರ್ಮನ್ ಒಬ್ಬ ಸಿಕ್ಕಿದ್ದ, ಹಂಗ ಮಾತಾಡ್ಕೋತ ಕೂತು.
ಹ್ಮ್
ಎಲ್ಲಿ ಅದ ತಂಗಿ, ಎಲ್ಲಿ ಕಾಣವದ?
ಅಯ್ಯೋ ಅದ್ನೇನ್ ಕೇಳ್ತೀರಿ, ನಾ ಒಗ್ಯಾಣ ಒಗ್ಯಾಕ ಹೊಂಟಿದ್ನಿ. ಬ್ಯಾಡ್ ಬ್ಯಾಡ್ ಅಂತಂದ್ರುನು ಒಗ್ಯಾಣ ತಗೊಂಡ್ ಹೋದೋಡ್ರಿ ಒಗ್ಯಾಣ ಒಗ್ಯಾಕ.
ಅದ ಹಂಗ ಪಾಪ ಬಡ್ಡಿಂದ ಮಾಡಿ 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 ರೂಢ ಐತ್ಲ ಅದಕ್ಕೆ.
ಹ್ಮ್
ಮತ್ತ ಊಟದು ಮಾಡಿರಿಲ್ಲ?
ಹಾ ಆತ್ರಲ್ಲ ಊಟ ಆತ. ನಿಮ್ ಹಾದಿ ಕಾದ್ ಕಾದ್ ಊಟ ಮಾಡ್ದೀವಿ ನಾವು.
ಹ್ಮ್.
ರೀ ನಾ ಒಂದು ಮಾತು ಹೇಳಿ ಬೇಜಾರಾಗಬಾರ್ದ್ರಿ.
ನನ್ನ ಪ್ರೀತಿ ಹೆಂಡತಿ ಮಾತು ಹೇಳ ನಾ ಬೇಜಾರಕ್ಕೇನೇನ ಹೇಳ.
ಹಂಗೇನಿಲ್ರಿ, ಆದರೂ ಈ ವಿಷಯಕ್ಕೆ ಬೇಜಾರಾಕಿರಿ ಅಂತ ನನಗೆ ಅನ್ಸಾಕತೈತಿ
ಹಂಗೇನ್ ನೀ ಮನುಷ್ಯನಾಗ ಇಟ್ಕೋಬೇಡ, ಏನ್ ಹೇಳ.
ರೀ. ಹೆಣ್ಮಕ್ಳ ಗಂಡನ್ ಬಿಟ್ಟ ಬಂದ್ ತವ್ರ ಮನ್ಯಾಗ ಕುಂತ್ರ ನಾಲ್ಕು ಮಂದಿ ಆಜು ಬಾಜುಕಿನವ್ರೆಲ್ಲ ಬಾ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರ್ರಿ. ಆ ಮಾತ ನಮ್ಮ ಐಶುಗ್ ಬರೋದ್ ಬ್ಯಾಡ್ರಿ. ಆಕಿ ಗಂಡ ಕುಡ್ಕ ಇರ್ಲಿ ಇಂಥವ ಇರ್ಲಿ, ಒಂದಿಟ್ಟು ಬುದ್ಧಿ ಹೇಳಿ ಗಂಡನ ಮನೆಗೆ ಕಳ್ಸುದ್ ನೋಡ್ರಿ.
ಕಾವ್ಯ, ನೀ ಹೇಳೋದು ಕರೆಕ್ಟ್ ಐತಿ. ಒಮ್ಮೆ ಮದುವೆ ಮಾಡಿ ಕೊಟ್ಟ ಹೆಣ್ಮಕ್ಳ ಗಂಡನ ಮನ್ಯಾಗ ಇರ್ಬೇಕ. ಆದ್ರ ಏನ್ ಮಾಡುದ, ನಮ್ಮ ತಂಗಿ ಗಂಡ ಕುಡಿಲ್ದ ಹೊಡಿಲ್ದ ಬಡಿಲ್ದ ಚಲೋ ಇರ್ತಿದ್ದಂದ್ರ ನಾ ಯಾಕೆ ನನ್ನ ತಂಗಿನ ನನ್ನ ಮನ್ಯಾಗ ಇಟ್ಕೋತಿದ್ನಿ? ಇರ್ಲಿ, ಆದ್ರೂ ಆಕಿ ನಶೀಬ ಸುಮಾರು ಐತಿ. ಆಕಿ ಗಂಡ ಯಾವಾಗ ಹೇಂತ್ ಬೇಕಂತ ಹೇಳಿ ಬರ್ತಾನಲ್ಲ, ಅವಾಗ ನೋಡುನು.
ರೀ ನಾ ಹಿಂಗೆ ಹೇಳತ್ನಂತ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನನಗೇನ ಐಶುನ್ ಮೇಲೆ ಏನು ಸಿಟ್ಟಿಲ್ಲ. ನಾ ಯಾಕೆ ಹೇಳಾಕತ್ತೇನಂತಂದ್ರ ಆಕಿ ತವ್ರ ಮನಿಗೆ ಬಂದ್ ಕೂತಾಳತ್ತಂದ ಅವ್ ಕುಡಿದ್ ಹೆಚ್ಚು ಮಾಡ್ತಾನ್ರಿ, ಕಡಿಮೆ ಅಂತೂ ಮಾಡಂಗಿಲ್ಲ. ಅವ್ ಎಲ್ಲಾರ ಗಟ್ರ ದಂಡಿಗೆ ಬಿದ್ದ ಕುಡುದ, ಆಮೇಲೆ ಎಲ್ಲಾರ ಆಕ್ಸಿಡೆಂಟ್ ಅದು ಆಗಿ ಸತ್ತ ಅಂತಂದ್ರ ಅದ್ ಯಾಕೆ ನಮಗ್ ಬೇಕ್ರಿ ಹರ್ಲಿ ಹೊತ್ಕೊಳ್ಳೋದು? ಅರ್ಥ ಮಾಡ್ಕೋರಿ. ನೀವೇನ ನಿಮ್ ತಂಗಿ ಮೇಲೆ ಪ್ರೀತಿ ಇದ್ರಿ ಇಟ್ಕೊಂಡ್ ಕೂತ್ರಿ, ಅದ ಅವ್ ಕರ್ಯಾಕ್ ಬರ್ತಾನು ಇಲ್ಲಲ್ಲ? ವಿಚಾರ ಮಾಡ್ರಿ ನೀವ.
ಕಾವ್ಯ, ವಿಚಾರ ಮಾಡೋದು ಏನೈತಿ?
ಹ್ಮ್
ಈಗೇನ್ ನಮ್ಮ ತಂಗಿ ನಮಗ ವಜನ ಆಗ್ಯಾದನ? ನೋಡುನು, ಅವ ಬಂದಾಗ ನೋಡಾಕ್ ಬರ್ತೈತಿ ಅದನ್ನ.
ರೀ ಆ ಥರ ಎಲ್ಲ ಏನು ಮಾತಾಡಕ್ ಹೋಗ್ಬೇಡ್ರಿ. ಅಲ್ರಿ, ನಾ ತವ್ರ ಮನೆಗೆ ಹೋದ್ರ ನಾಲ್ಕು ದಿನ ನೀವು ಬಿಡ್ತೀರಿ ನಾನು? ಇಲ್ಲಲ್ಲೋ, ಬಾ ಬಾ ಅಂತ ಫೋನ್ ಹಚ್ಚಿ ಕರೆಸ್ತೀರಿ. ಅದ ಪ್ರೀತಿನೂ ಅವ್ರ ನಡುವ ಬರುವಂಗ ನೀವ ಮಾಡ್ಬೇಕ್ರಿ. ಅವ್ರಿನ್ನ ಸಣ್ಣವ್ರ ಅದಾರ, ಅರ್ಥ ಮಾಡ್ಕೋರಿ, ಇದನ್ನ ವಿಚಾರ ಮಾಡ್ರಿ.
ಕಾವ್ಯ, ಏನ್ ಹೇಳಾಕತ್ತೀನಿ ಸಣ್ಣವ್ರು ಅದಾರಂತ? ಹತ್ತು ವರ್ಷ ಆತಾಕಿ ಜೀವನ ಮಾಡಾಕತ್ತಿ. ಆಕೆ ಯಾವಾಗ ಮದುವೆ ಆಗಿ ಹೋಗಿದಾಳಲ್ಲ ಅವತ್ತಿಂದ ಇದರ ಆಡಿ ಐತೆ ಅವಂದು.
ನೋಡ್ರಿ, ಅವ್ರ ಮನ್ಯಾಗ ಏನ್ ಹಿರಿಯರ್ ಅದಾರು ಬುದ್ಧಿ ಹೇಳಾಕ? ಇಲ್ಲಲ್ಲ, ನೀವ ಇಲ್ಲ ಮತ್ ನಾನ ಹೇಳ್ಬೇಕು, ಬಿಟ್ರೆ ನೀವ್ ಹೇಳ್ಬೇಕು. ಅದಕ್ಕೇನೈತಿ ನೀವ್ ಹೇಳ್ರಿ, ನಾನು ಈಕಿಗೆ ಹೇಳ್ತೇನೆ, ಇನ್ನೊಮ್ಮೆ ಹಂಗೆಲ್ಲ ಜಗಳಾಡ್ ಬರ್ಬಾಡ್ವಾ ಅಂತಂದಂದ. ಅವಂಗ ನೀವು ತಿಳಿಸ್ ಹೇಳ್ರಿ, ಕುಡಿಯಾಕ ಹೋಗ್ಬೇಡ ಅಂತಂದಂದ. ಈಗ ಅವ್ ಕುಡ್ಕೋತ ಕುಂದ್ರ, ಈಕಿ ನೋಡ್ರ ಇಲ್ಲಿ ಅವ್ ಊಟಕ್ಕರೆ ಮಾಡಿ ಹಾಕೋದ್ ಬೇಡೇನ್ರಿ? ಬೇಕಿಲ್ಲ ನೋಡ್ರಿ. ಯಾವತ್ತಿದ್ರು ಗಂಡ ಹೆಂಡತಿ ಜೋಡಿನೇ ಇರ್ಬೇಕು, ಪ್ರೀತಿ ಜಾಸ್ತಿ ಆಕೈತಿ. ಹಿಂಗ್ ದೂರ ದೂರ ಇದ್ರ ಹೊಳ್ಳಿ ಪ್ರೀತಿ ಕಡಿಮೆ ಆಕೈತ್ರಿ. ಅರ್ಥ ಮಾಡ್ಕೋರಿ. ನಾ ಹೇಳುದ್ರಾಗುನು ಪಾಯಿಂಟ್ ಐತಿ.
ಆಯ್ತು ಕಾವ್ಯ, ವಿಚಾರ ಮಾಡ್ತನು, ನಿಂದೇನೈತಿ ಕೆಲಸ ಮಾಡ್ಕೋ.
ಆಯ್ತು.
ನನ್ನ ಹೆಂಡತಿನ ಬಂಗಾರ ಹಂಗ ಇಟ್ಕೊಂಡನ್ನ ಈಕಿ ಇಂಥವೆಲ್ಲ ಮಾತಾಡ್ತಾಳ. ನನ್ನ ತಂಗಿ ಯಾರು ಸಿಕ್ಕವ್ರ ಹೊಲ್ದಾಗ ಕಸ ಕೆತ್ತಿ ಜೀವನ ಮಾಡಾಕತ್ತಾಳ. ಅಕ್ಕಿ ಗಂಡನಂತ ಗಂಡ ಈಕಿಗೆ ಸಿಕ್ಕಿರ ಇಂಥವೆಲ್ಲ ಮಾತಾಡುದ ಗೊತ್ತಾಕಿತ್ತು. ಏನ್ ಮಾಡುದ, ನಮ್ಮ ತಂಗಿ ನಶೀಬ ಸುಮಾರು ಐತಿ, ಎಲ್ಲಾರು ಮಾತಾಡೋರನ. ಕಾವ್ಯ, ನಂದು ಸ್ವಲ್ಪ ಕೆಲ್ಸ ಐತೆ.
ಹಾ ರೀ.
ಮೊನ್ನೆ ಜಾಗ ತಗೊಂಡಿದ್ವಲ್ಲ, ಅವ್ರ ಬಂದಾರ, ಅದ್ ಮುಗಿಸ್ಕೊಂಡ್ ಬರ್ತಾನ.
ಹಾ.
ಹಾ, ಮನ್ಯಾಗ ಏನ್ ಕೆಲ್ಸ ಐತಿ ಮುಗಿಸ್ಕೋರಿ.
ಹ್ಮ್ ಆಯ್ತು, ಹೋಗ್ಬರ್ರಿ. ಹೋಗ್ಬರ್ರಿ.
ಬರ್ಲ್ಯಾ?
ಹಾ, ಹೋಗಿ.
ಬಾಯ್ ಬಾಯ್.
ಹೋಗ್ ಹೋಗ, ನೀ ಹೋಗದ ಬೇಕಾಗಿತ್ತು ನನಗೂ. ಯಾಕಂದ್ರ ನನ್ನ ಆಟ ನಾ ಚಾಲು ಮಾಡ್ಬೇಕಲ್ಲ, ಅದಕ್ಕ. ಐಶು, ಏನ ಯಾವಾಗ ನೋಡ್ರಿ ಬರೀ ರೂಮ ಸೇರ್ಕೊಂಡಿರ್ತಿಲ್ಲ. ಮಾಡ್ರ ಒಟ್ಟ ಬಾಂಡೆ, ಬಿಟ್ರ ಒಗ್ಯಾಣ, ಇಷ್ಟು ಬಿಟ್ಟು ಮತ್ ಏನ್ ಮಾಡ್ತೀನಿ? ಬಿಟ್ರ ರೂಮ್ ಸೇರ್ಕೋತಿ. ಹೋಗ ಅಲ್ಲಿ ಹೊಲಕ್ ಹೋಗ, ಗ್ಯಾಂಗ್ನವ್ರು ಬಂದಾರು ಅವ್ರಿಗಟ್ಟ ಮಡ್ಡ ಗಿಡ್ಡ ಅದು ಆರಿಸ್ಕೊಡ ಹೋಗ ಹೋಗ.